ಅದಕ್ಕೆ ಒಂದಿಬ್ಬರು ಆರ್ ಟಿ ಐ ಕಾರ್ಯಕರ್ತರು ಮತ್ತು ನಮ್ಮ ಸಂಸದರಾದಂಥ ಯದುವೀರ್ ದತ್ತ ಒಡೆಯರವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಏನಂತ ಆಕ್ಷೇಪಣೆ ಸಲ್ಲಿಸೋರೆ? ಅದು ಪ್ರಿನ್ಸಸ್ ರಸ್ತೆ ಅಂತ ಇದೆ, ದಯವಿಟ್ಟು ನೀವು ಪ್ರಿನ್ಸಸ್ ರಸ್ತೆಯನ್ನು ಅಂತ ಅನ್ನ ಇರೋ ಹೆಸರನ್ನ ಬದಲಾವಣೆ ಮಾಡಬಾರ್ದು ಅಂತ. ನಾವು ಕೋರ್ಕೊಂಡಿರೋದು, ನಾನು ಲೆಟ್ರು ಕೊಟ್ಟಿರೋದು ಪ್ರಿನ್ಸಸ್ ರಸ್ತೆಯನ್ನು ಬದಲಾವಣೆ ಮಾಡಬೇಕು ಅಂತ ಏನು ನಾನು ಕೊಟ್ಟಿಲ್ಲ. ನನಗೆ ಮೈಸೂರು ಯದುವಂಶದ ಬಗ್ಗೆ ಅಪಾರವಾದಂಥ ಗೌರವ ಐತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಜಯಚಾಮರಾಜೇಂದ್ರ ಒಡೆಯರವರು, ಮತ್ತು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು, ಈಗಿರುವಂಥ ಯದುವೀರ್ ದತ್ತ ಒಡೆಯರವ್ರ ಬಗ್ಗೆ ಮತ್ತು ಪ್ರಮೋದಾದೇವಿ ಒಡೆಯರವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಐತೆ, ಅವ್ರ ಬಗ್ಗೆ ಅಭಿಮಾನ ಐತೆ. ಯದುವಂಶಸ್ಥರು ಏನು ನಮ್ಮ ಮೈಸೂರು ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ, ಮೈಸೂರು ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆನ ಈ ಸೂರ್ಯಚಂದ್ರ ಇರೋವರೆಗೂ ಯಾರೂ ಅದನ್ನು ಮರೆಯೋಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಐತೆ. ಸನ್ಮಾನ್ಯ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಾಲ್ಕು ಬಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದರು. ಅವ್ರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದಂಥ ಪ್ರೀತಿ, ಅಭಿಮಾನ ಎರಡೂ ಇತ್ತು. ಕಾಲಕ್ರಮೇಣ ಬದಲಾವಣೆಯಾಗಿ ಈಗ ಯದುವೀರ್ ದತ್ತ ಅವರು ಬಿ ಜೆ ಪಿ ಪಾರ್ಟಿಯಿಂದ ಪಾರ್ಲಿಮೆಂಟ್ ಸದಸ್ಯರಾಗವ್ರೆ, ಲೋಕಸಭಾ ಸದಸ್ಯರು. ಅದರಿಂದ ನಮಗೇನು ಬೇಸರ ಇಲ್ಲ, ಅವ್ರ ಬಗ್ಗೆ ನಮಗೆ ಕೋಪ ಇಲ್ಲ, ಅವ್ರ ಬಗ್ಗೆ ನಮಗೆ ಅತಿಯಾದ ಗೌರವ ಐತೆ ಆ ವಂಶದ ಬಗ್ಗೆ. ಯಾರೋ ಹೇಳ್ದಾಗೆ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಮನೆತನ ಕಂಡ್ರೆ ಆಗಲ್ಲ, ಅದಕ್ಕೆ ಅವ್ರ ಹೆಸ್ರನ್ನ ಬದಲಾವಣೆ ಮಾಡ್ತಾರೆ. ಸುಳ್ಳು. ಅವ್ರ ಹೆಸ್ರನ್ನ ಬದಲಾವಣೆ ಮಾಡಬೇಕು ಅಂತ ಅನ್ನೋ ಇಂಟೆನ್ಷನ್ನು ಇಲ್ಲ ನಮಗೆ. ಅವ್ರ ಹೆಸರು ತೆಗೆದುಬಿಟ್ಟು ನಮ್ಮ ನಾಯಕರ ಹೆಸರು ಇಡಬೇಕು ಅಂತ ಅನ್ನೋ ಮನೋಸ್ಥಿತಿ, ಕೆಟ್ಟ ಆಲೋಚನೆ ನಮಗಿಲ್ಲವೇ ಇಲ್ಲ.